ಇದು ರಂಗಭೂಮಿಯ ತೆರೆ ಹಿಂದಿನ ಕಥೆ ವ್ಯಥೆಯನ್ನು ನಿಮ್ಮ ಜೊತೆ ತಂದೀನಿ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಏನಪ್ಪ ಇದು ರಂಗಭೂಮಿಯ ಇತಿಹಾಸವೇನು? ಬನ್ನಿ ತಿಳಿಯೋಣ. ರಂಗಭೂಮಿ ಅಂದರೆ ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ಜನರಿಗೆ ತಮ್ಮ ಅದ್ಭುತ ಹಾವಭಾವದ ಮೂಲಕ, ಅವರ ಧ್ವನಿಯ ಮೂಲಕ ಜನರಿಗೆ ಮನರಂಜಿಸಿ ಮನಸ್ಸನ್ನು ತಟ್ಟುವ ರಂಗೇರಿಸುವ ಭೂಮಿಗೆ, ಆ ವೇದಿಕೆಗೆ ರಂಗಭೂಮಿ ಅನ್ನುತ್ತಾರೆ. ರಂಗಭೂಮಿ ಕಲಾವಿದರನ್ನ, ಕಲಾವಿದೆಯರನ್ನ ಯಾಕೆ ಕೀಳಾಗಿ ಕಾಣ್ತಾರೆ? ಇವತ್ತಿಗೂ ಕೂಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇವತ್ತು ಬದಲಾಗಿದೆ. ಹಿಂದೆ ಗುಬ್ಬಿ ವೀರಣ್ಣವರು ಅಂದು ಟೆಕ್ನಾಲಜಿ ಇಲ್ಲದ ಕಾಲದಲ್ಲೂ ಕೂಡ ಸಾಕಷ್ಟು ನಾಟಕವನ್ನು ಕೊಟ್ಟವರು. ಆ ಪರಂಪರೆ ಇವತ್ತು ಕೂಡ ಪ್ರತಿ ಹಳ್ಳಿಗಳಲ್ಲಿ ನಾಟಕಗಳು, ಪೌರಾಣಿಕ, ಸಾಮಾಜಿಕ, ಧಾರ್ಮಿಕ ನಾಟಕಗಳು ಇವತ್ತಿಗೂ ಕೂಡ ಅಜರಾಮರವಾಗಿ ಉಳಿತಾವೆ. ಮತ್ತೆ ಚಿತ್ರರಂಗದಿಂದ ಮರಳಿ ರಂಗಭೂಮಿ ಕಡೆಗೆ ಜನ ವಾಲ್ತಾ ಇದ್ದಾರೆ. ಯೂಟ್ಯೂಬ್ನಲ್ಲಿರುವಂಥ ಕಾಮಿಡಿಗಳಿಗೆ ವಾಲ್ತಾ ಇದ್ದಾರೆ. ಅದೆಷ್ಟೋ ಜನ ರಂಗಭೂಮಿಯಿಂದ ಚಿತ್ರದ ಕಡೆ ಹೋದರು. ನಮಗೆಲ್ಲ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಸತೀಶ್ ಇರ್ಬೋದು, ನೀನಾಸಂ ಸತೀಶ್ ಅವರು ನೋಡ್ತೀವಿ. ಹೀಗಾಗಿ ಸಾಕಷ್ಟು ಜನ ಎಲ್ಲ ರಂಗಭೂಮಿಯ ತಳಪಾಯದಿಂದ ಬಂದವರು. ಯಾಕಂದರೆ ಹಲವಾರು ಹಾವಭಾವಗಳನ್ನು ಕಲ್ತಿರಬೇಕು, ನವರಸಗಳನ್ನು ಕಲಿತಿರಬೇಕು. ಅಂಥ ಸಾಲಿನಲ್ಲಿ ನಿಲ್ಲುವರು ಶ್ರೀ ಶಿವಾನಂದ ಮಾಳಿ ಸಾಕಿನ್ ಜಗದಾಳ್. ಇವರ ಜನ್ಮಸ್ಥಳ ನಿಡೋಣಿ ಗ್ರಾಮ ಆದರೂ ಕೂಡ ಕರ್ಮಭೂಮಿ ಜಗದಾಳಾಗಿದೆ. ಇಲ್ಲಿವರೆಗೆ 630ಕ್ಕಿಂತ ಹೆಚ್ಚಿನ ನಾಟಕಗಳನ್ನು ಪ್ರದರ್ಶನ ಮಾಡಿದಂಥ ಯುವ ಕಲಾವಿದ, ರಂಗಭೂಮಿಯ ಕಲಾವಿದ, ಕೃಷಿಕನಾಗಿ ತನ್ನ ಇಡೀ ಜೀವನವನ್ನೇ ರಂಗಭೂಮಿಗಾಗಿ ತನ್ನ ಸೇವೆಯನ್ನು ಸಲ್ಲಿಸಲಿಕ್ಕೆ ನಿಂತಾನೆ. ರಂಗಭೂಮಿಯ ಅಭಿನವ ಭಾರ್ಗ ಅಂಥೇಳಿ 2022ಕ್ಕೆ ಹೋದ ವರ್ಷ Nidoni ಗ್ರಾಮದ ಜಾತ್ರೆಯಲ್ಲಿ ಗೌರವ ಬಿರುದನ್ನು ಕೊಟ್ಟು, ಕರುನಾಡ ಜ್ಯೋತಿಯನ್ನು ಜಗದಾಳ್ ಗ್ರಾಮದಲ್ಲಿ ಕೊಟ್ಟು ಹಲವಾರು ಪ್ರಶಸ್ತಿಗಳು ಇವರ ಮುಡಿಗೇರಿವೆ.
ಒಬ್ಬರಿಗೆ ರಂಗಭೂಮಿಯಲ್ಲಿ ಒಂದು ಎರಡು ಪ್ರದರ್ಶನಗಳನ್ನು ಮಾಡೋದೇ ಕಷ್ಟದ ಜೀವನದಲ್ಲಿ 630ಕ್ಕಿಂತ ಹೆಚ್ಚಿನ ಪ್ರದರ್ಶನಗಳನ್ನು ಕಂಡಂಥ ಶಿವಾನಂದ ಮಾಳಿಯವರ ನಟನೆ ಯಾವ ಪಾತ್ರ ಕೊಟ್ಟರೂ ಅದಕ್ಕೆ ಜೀವ ಕಳೆ ತುಂಬುವಂಥ ಅದ್ಭುತ ಕಲಾವಿದ ನನ್ನೂರಿನ ಶಿವಾನಂದ ಮಾಳಿ. ಜನ್ಮಸ್ಥಳ Nidoni ಆದರೂ ಕೂಡ ಈಗ ತಮ್ಮ ಕಾಯಕನ ಮಾಡುತ್ತಾ ಜಗದಾಳದಲ್ಲಿ ನೆಲೆಸಿದ್ದಾರೆ. ಹೀಗಾಗಿ 630ಕ್ಕಿಂತ ಇವರೆಲ್ಲ ಕೂಡ ನಮ್ಮೂರಿನ ಎಲ್ಲ ಕಲಾವಿದರು ರಂಗಭೂಮಿಯ. ಅವರೇ ಸ್ವತಃ ಮೇಕಪ್ ಕಿಟ್ಗಳನ್ನು ಹೊಂದಿದ್ದು, ಖಳನಾಯಕ, ಹಲವಾರು ನಾಟಕದಲ್ಲಿ ಬೇಕಾಗುವಂಥ ಎಲ್ಲ ವಸ್ತ್ರ ವಿನ್ಯಾಸಗಳನ್ನು ಅವರ ಬಳಿ ಇದೆ. ನೀವು ಕೂಡ ನಾಟಕಗಳು ಬೇಕಾದರೆ ಅವರ ಸಂಪರ್ಕ ಮಾಡಿದರೆ ಖಂಡಿತವಾಗಿ ನಿಮಗೆ ರಂಗಭೂಮಿಯ ಹಲವಾರು ಹಾವಭಾವಗಳನ್ನು, ನಾಟಕದ ಎಲ್ಲ ಸನ್ನಿವೇಶಗಳನ್ನು ನಿಮಗೆ ಕಲಿಸ್ಕೊಡ್ತಾರೆ. ಯಾರಾದರೂ ಕಲಿಯಬೇಕು ಅನ್ನೋ ಆಸಕ್ತಿ ಇದ್ದರೆ ಉಚಿತವಾಗಿ ಅವರು ಕಲಿಸ್ಕೊಡುವಂಥ ಹವ್ಯಾಸ ಇದೆ. ಇವರು ಕೂಡ ಹವ್ಯಾಸಿ ರಂಗಭೂಮಿ ಕಲಾವಿದರು. ಹೀಗಾಗಿ ರಂಗಭೂಮಿಗೆ 5000 ವರ್ಷಗಳ ಇತಿಹಾಸನ ನಾವು ನೋಡಲಿಕ್ಕೆ ಸಿಗುತ್ತೆ. ಕ್ರಿಸ್ತಶಕ ಪೂರ್ವ 2ನೇ ಶತಮಾನದ ಮೊದಲು ಕೂಡ ರಂಗಭೂಮಿ ಅಸ್ತಿತ್ವದಲ್ಲಿತ್ತು. ಹೀಗಾಗಿ ನೀವು ಕೂಡ ಶಿವಾನಂದ ಮಾಳಿಯವ್ರನ್ನ ಸಂಪರ್ಕ ಮಾಡ್ಬೋದು. ನಿಮಗೆ ಪಾತ್ರಧಾರಿಗಳು ಬೇಕಾದರೆ, ಅಥವಾ ಸ್ಟೇಜ್ ಬೇಕಾಗಿದ್ದರೆ, ಅಥವಾ ಡ್ರೆಸ್ಗಳು ಬೇಕಾಗಿದ್ದರೆ, ಮೇಕಪ್ ಮಾಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಮೇಕಪ್ಪನ್ನು ಮಾಡ್ತಾರೆ ಅಂದರೆ ಎಲ್ಲಿಯೂ ಕೂಡ ಮೇಕಪ್ ಮಾಡ್ಕೊಂಡಿದ್ದಾರಾ ಇಲ್ಲವೋ ಅನ್ನೋ ಅಷ್ಟು ಕರಾರುವಾಕ್ಕಾಗಿ ಮಾಡುವಂಥ ಇವರ ಮೇಕಪ್ಪು ಎಲ್ಲ ಕಲಾವಿದರಿಗೆ ಮಾಡಿ ತಾವು ಮುಖಕ್ಕೆ ಬಣ್ಣವನ್ನು ಹಚ್ಕೋತಾರೆ. ಎಷ್ಟು ನಮಗೆಲ್ಲ ಮಾಲ್ಗುಡಿ ಡೇಸ್ ನೋಡಿದ ಹಾಗೆ ಅನ್ನಿಸುತ್ತೆ. ಹೀಗಾಗಿ ಅಂಥ ಕಲಾವಿದರನ್ನ ಇವತ್ತು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. 630 ನಾಟಕಗಳಲ್ಲಿ ಯಾವ ವೀರ ಸಿಂಧೂರ ಲಕ್ಷ್ಮಣನ ಸಾಮಾಜಿಕ ಪೌರಾಣಿಕ ನಾಟಕ ಬರುತ್ತೆ, ಅಲ್ಲಿ ಎಲ್ಲಿ ಕಪ್ಪರ ಪಡೆಯುವನ ಸ್ಥಳ, ಅಲ್ಲಿ ತನ್ನ ಕೊನೆ ಕ್ಷಣನ ಕಳೆದ ಆ ಗ್ರಾಮದ ಪಕ್ಕದಲ್ಲಿರುವಂಥ ಗಲಗಲಲ್ಲಿ 4 ದಿನ ನಿರಂತರವಾಗಿ ಟಿಕೆಟ್ ಮೂಲಕ ಪ್ರದರ್ಶನ ಕಾಣ್ತದೆ. ಹೀಗಾಗಿ ಅಲ್ಲಿನ ಜನ ಸಾವಿರಾರು ಜನ ಬಂದು ಇವರ ಕಲೆಯನ್ನು ಮೆಚ್ಚಿ ಸಾಕಷ್ಟು ಬಹುಮಾನ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ನೀವು ಕೂಡ ರಂಗಭೂಮಿಯ ಆ ಹಾವಭಾವಗಳು, ನವರಸಗಳನ್ನು ಕಲಿಬೇಕು. ನಾನು ಆ ಥರ ಕಲಿತು ನಾನು ರಂಗಭೂಮಿಯಲ್ಲಿ ಅಥವಾ ಚಿತ್ರರಂಗದಲ್ಲಿ ಹೋಗಬೇಕಂದ್ರೆ ಪ್ರತಿಯೊಬ್ಬನು ಇವು ಕೆಲವೊಂದಿಷ್ಟು ನವರಸಗಳನ್ನು ಕಲಿಬೇಕಾಗತ್ತೆ. ಹಾಸ್ಯ, ನಗುಮುಖ, ಕ್ರೋಧ ಮತ್ತು ಇವೆಲ್ಲ ಹಾವಭಾವಗಳನ್ನು, ಭಯ, ಇವೆಲ್ಲ ನಾವು ಗಂಭೀರ. ಒಬ್ಬ ಕಲಾವಿದನಿಗೆ ಇರಬೇಕಾದಂಥ ಸಹನೆ, ತಾಳ್ಮೆ, ನಗುಮುಖ, ಡೈಲಾಗ್ ಡೆಲಿವರಿ, ನಟನೆ ಮಾಡುವಂಥ ಸಾಮರ್ಥ್ಯ, ಎಲ್ಲರನ್ನೂ ಕೂಡಿಸ್ಕೊಂಡು ಹೋಗುವಂಥ ಆ ಕಲೆ ನಮ್ಮ ಶಿವಾನಂದ ಮಾಳಿಯವರ ಬಳಿ ಇದೆ. ನಿಮಗೇನಾದರೂ ನಾಟಕ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ನಿಮಗೂ ಕೂಡ ನಾಟಕದ ಹಾವಭಾವಗಳನ್ನು ತಿಳಿಸ್ಕೊಡ್ತಾರೆ. ಅವರಿಗೆ ಮುಂಚಿತವಾಗಿ ನೀವು ಕರೆ ಮಾಡಿ ತಿಳಿಸಿದರೆ ಅವರು ಸಮಯ ಅವಕಾಶ ಇದ್ದರೆ ಖಂಡಿತವಾಗಿ ನಿಮ್ಮ ಗ್ರಾಮಕ್ಕೆ ಬಂದು ತಮ್ಮ ಸ್ವಸಂತೋಷದಿಂದ ಉಚಿತವಾಗಿ ಕಲಿಸಿಕೊಡುವಂಥ ಮನೋಭಾವಗಳು ಹೊಂದಿದ್ದಾರೆ. ಹೀಗಾಗಿ ಎಲ್ಲ ದಾಖಲೆಗಳನ್ನು ನಾಟಕದ ಇಲ್ಲಿವರೆಗೆ ಬಂದಂಥ ಎಲ್ಲ ನಾಟಕಗಳನ್ನು ದಾಖಲೆ ಮುರಿದು ವೀರ ಸಿಂಧೂರ ಲಕ್ಷ್ಮಣ ನಾಟಕ ದುತ್ತರಿಗೆಯವರ ಬರೆದಂಥ ರಚಿಸಿದ ಆ ನಾಟಕಕ್ಕೆ ನೋಡಿ ಎಲ್ಲ ಪಾತ್ರಗಳಿಗೆ ಒಪ್ಪಬೇಕು. ಪಾತ್ರಗಳಿಗೆ ಪರಾಕಾಯ ಪ್ರವೇಶ ಮಾಡಿದ್ರೇ ಒಂದು ನಾಟಕಕ್ಕೆ ಆ ಪಾತ್ರಕ್ಕೆ ಜೀವಕಳೆ ತುಂಬಿದಂಗಾಗತ್ತೆ. ಆಯಾ ಸನ್ನಿವೇಶಕ್ಕೆ ತಕ್ಕಂಗೆ ನಮ್ಮ ಹಾವಭಾವಗಳು ಇರಬೇಕು, ಡೈಲಾಗ್ ಡೆಲಿವರಿ ಇರಬೇಕು. ಅಂದಾಗ ರಂಗಭೂಮಿ ಚಿತ್ರರಂಗದಲ್ಲಿ ನೆಲೆ ಊರಲಿಕ್ಕೆ ನಮ್ಗೆ ಕಾರಣ ಆಗುತ್ತೆ. ಏನೋ ಒಂದಿಷ್ಟು ಆ ಇಂಟ್ರೆಸ್ಟ್ ಬಂತಂತೇಳಿ ನಾನು ಚಿತ್ರರಂಗಕ್ಕೆ ಹೋಗ್ತೀನಿ, ಫಿಲ್ಮ್ ಇಂಡಸ್ಟ್ರಿಗೆ ಹೋಗ್ತೀನಿ ಅಂದರೆ ಅಸಾಧ್ಯವಾದ ಮಾತು. ಹೀಗಾಗಿ ಎಲ್ಲವನ್ನು ಕಲಿಬೇಕಾಗತ್ತೆ. ಒಂದಿಷ್ಟು ಬೇಸಿಕ್ ಬೇಕು. ರಂಗಭೂಮಿ ಇರಲಿ, ಚಿತ್ರರಂಗ ಇರಲಿ, ಎಲ್ಲವೂ ಬೇಕು. ಡ್ರೈವಿಂಗ್ ಬೇಕು, ಈಜು ಕಲಿಬೇಕು, ಖಡ್ಗ ವರಸೆ ಬೇಕು, ಕುಸ್ತಿ ಬಗ್ಗೆ ಗೊತ್ತಿರಬೇಕು, ಸಂಗೀತ ಬಗ್ಗೆ ಗೊತ್ತಿರಬೇಕು. ಎಲ್ಲವನ್ನು ಒಂದಿಷ್ಟು ಗೊತ್ತಿದ್ರೇ ಮಾತ್ರ ಚಿತ್ರರಂಗದಲ್ಲಿ ರಂಗಭೂಮಿ ಕಲೆಯಲ್ಲಿ ನಿಂದಿರಲಿಕ್ಕೆ ಒಂದಿಷ್ಟು ಸಹಕಾರಿ ಆಗುತ್ತೆ. ಸುಮ್ಮನೆ ನಾನು ಒಬ್ಬ ಹೀರೋನ ನೋಡಿ ನಾನು ಚಿತ್ರರಂಗದಲ್ಲಿ ಹೋಗ್ತೀನಿ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೋಗ್ತೀನಿ ಅಂದರೆ ಅದು ಯಾವತ್ತೂ ಶಾಶ್ವತವಾದ್ದಲ್ಲ. ಬನ್ನಿ, ರಂಗಭೂಮಿಯ ಕಲಾವಿದರನ್ನ ಪರಿಚಯ ಮಾಡಿಸಿದ್ದೀನಿ ಒಂದು ಸಣ್ಣ ಪ್ರಯತ್ನಕ್ಕೆ. ಮತ್ತೆ ಮುಂದಿನ ಕಂತಿನೊಂದಿಗೆ ಬರ್ತೀನಿ. ಎಲ್ಲರಿಗೂ ಕೋಟಿ ನಮಸ್ಕಾರಗಳು.